ಒಬ್ಬರು ಸ್ಥಳೀಯರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ, ಗುಂಡ್ಲುಪೇಟೆಯಿಂದ ರೈತರು ಸಿದ್ದೇಶ್ ಅಂತೇಳಿ. ಸಿದ್ದೇಶ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ಸರ್.
ಸಿದ್ದೇಶ್ ಅವರೇ, ನೀವಲ್ಲಿ ಸ್ಥಳೀಯರು, ನಿಮಗೆಲ್ಲ ಗೊತ್ತಿರುತ್ತೆ ಕಾಡು ಪ್ರಾಣಿಗಳ ಹಾವಳಿ, ಉಪಟಳ, ನೀವೆಲ್ಲ ನೋವನ್ನು ಅನುಭವಿಸ್ತಾ ಇರ್ತೀರಿ. ಹಾಗಾಗಿ ನನ್ನ ನೇರವಾದ ಪ್ರಶ್ನೆ, ಈಗ ಹುಲಿಗಳ ದಾಳಿ ಆಗ್ತಿದೆ, ರೈತರು ಬಲಿಯಾಗ್ತಾ ಇದ್ದಾರೆ, ನಿಜಕ್ಕೂ ನೋವಿನ ಸಂಗತಿ. ಈಗ ಪದೇ ಪದೇ ಕಾಡು ಪ್ರಾಣಿಗಳು ದಾಳಿ ಮಾಡ್ತಾ ಇದ್ವಿ ತಮ್ಮ ಭಾಗದಲ್ಲಿ, ಯಾವ ರೀತಿ ತಾವು ನೋವುಗಳನ್ನು ಅನುಭವಿಸ್ತಾ ಇದ್ದೀರಿ? ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರು ಕೂಡ ಅವ್ರು ಕೇರ್ ಮಾಡ್ತಾ ಇಲ್ಲ. ಈ ಮಾನವ ಮತ್ತು ಪ್ರಾಣಿಗಳ ನಡುವಿನ ಈ ಸಂಘರ್ಷವನ್ನ ನೋಡ್ತಾ ಇದ್ರೆ ದಿನವೂ ಕೂಡ ತಾವು ಆತಂಕದಲ್ಲಿ ಬದುಕ್ತಾ ಇದ್ದೀರಾ ಅಂತ.
ಹೌದು, ಫಸ್ಟ್ ಆಫ್ ಆಲ್ ಏನಂದ್ರೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಿರೋದು, ಸಾಕಷ್ಟು ಕಾಡಿನ ಸುತ್ತಲೂ ಸಾಕಷ್ಟು ರೆಸಾರ್ಟ್ಗಳು ನಡೀತಾ ಇದಾವೆ.
ಹೌದು.
ಒಂದು. ಎರಡನೇದಾಗಿ ವೆಹಿಕಲ್ ಮೂವ್ಮೆಂಟ್ಸ್ ಅಂತೂ ತುಂಬಾ ಜಾಸ್ತಿ ಇದೆ. ಈಗ 9 ಗಂಟೆಗೆ ಕ್ಲೋಸ್ ಮಾಡಿ ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಅಷ್ಟು ಆ ಸಮಯದಲ್ಲಿ ಮಾತ್ರ ಪ್ರಾಣಿಗಳ ಓಡಾಡ್ಕೋಬೇಕು, ಆ ನಂತರ ಅವು ಸ್ಥಳಗಳಿಗೂ ಸೇರ್ಕೋಬೇಕು ಅನ್ನೋದು ಕೂಡ ಅದು ಒಂಥರ ಸಮರ್ಥನೀಯವಾದ ವಿಚಾರನೇ ಅಲ್ಲ.
ಕರೆಕ್ಟ್.
ಇನ್ನೊಂದು, ಕ್ವಾರಿಗಳು ನಡೀತಾ ಇದಾವೆ
ಹಾ.
ಬಂಡೀಪುರ ಸರೌಂಡಿಂಗ್ ಅಲ್ಲೇ.
ಹ್ಮ್
ನಾನು ಗುಂಡ್ಲುಪೇಟೆನೇ ಇರೋದ್ರಿಂದ ಸರೌಂಡಿಂಗ್ ಎಲ್ಲ ವಿಚಾರಗಳನ್ನ ಗಮನಿಸ್ತಾ ಇರೋದ್ರಿಂದ 20-25 ಕಿಲೋಮೀಟರ್ ನಲ್ಲಿ ಸಾಕಷ್ಟು ಕ್ವಾರಿಗಳು ನಡೀತಾ ಇದಾವೆ, ಕ್ರಷರ್ಗಳು ನಡೀತಾ ಇದಾವೆ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ಮಾತಾಡುವಂತ ವಿಚಾರಗಳಿಲ್ಲ. ಎಲ್ಲವೂ ಎಲ್ಲ ಒಂಥರ ಅಡ್ಜಸ್ಟ್ಮೆಂಟ್ ಅಲ್ಲಿ ನಡೀತಾ ಇದೆ.
ಹ್ಮ್
ಇನ್ನು ಕಾಡಿನ ಸುತ್ತಲ ಪ್ರದೇಶದಲ್ಲಿ ಈಗ ಸೋಲಾರ್ ಫೆನ್ಸಿಂಗ್ ಆಗ್ಲಿ ಮತ್ತೊಂದಾಗ್ಲಿ ಅದನ್ನ ವ್ಯಾಪಕವಾಗಿ ಅವ್ರು ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇಲ್ಲ.
ಹ್ಮ್
ಬರೀ ಹುಲಿ, ನಾವು ಈಗ ಇಲ್ಲಿ ಮಾತಾಡ್ತಾ ಇರೋದು ಹುಲಿಗಳು ಒಂದಷ್ಟು ಜನಗಳ ಮೇಲೆ ದಾಳಿ ಮಾಡುದು ಅನ್ನೋ ವಿಚಾರ ಮಾತ್ರ ಮಾತಾಡ್ತಾ ಇದ್ದೀವಿ.
ಹ್ಮ್
ನವಿಲ್ಗಳ ಹಾವಳಿ ವಿಪರೀತ ಆಗಿದೆ, ಹಂದಿಗಳ ಹಾವಳಿ ವಿಪರೀತ ಇದೆ, ಅದರ ಜೊತೆ ಚಿರತೆಗಳ ಹಾವಳಿ ವಿಪರೀತ ಇದೆ.
ಓಕೆ. ಹ್ಮ್ ಹ್ಮ್
ಇದೆಲ್ಲ ನಿರಂತರವಾಗಿ ನಡೀತಾ ಇದೆ. ಈಗ ಸಂಘರ್ಷ ಸ್ವಲ್ಪ ಎಸ್ಕಲೇಟ್ ಆಗ್ತಾ ಇದೆ ಈಗ ಸ್ವಲ್ಪ ಒಂದ್ ಮಟ್ಟಕ್ಕೆ ಅಷ್ಟೇ.
ಹ್ಮ್
ಅದರಿಂದ ಈ ವಿಚಾರ ಜಾಸ್ತಿ ಬರ್ತಾ ಇದೆ. ಇದು ನಿರಂತರವಾಗಿ ನಡೀತಾ ಇರೋ ಪ್ರಕ್ರಿಯೆನೆ.
ಹ್ಮ್ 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 ಹ್ಮ್
ಸೊ ಈ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ಬೇಕು ಅಂದ್ರೆ ಮ್ಯಾನ್ ಪವರ್, ಈಗ ನಾವು ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಮತ್ತೆ ಇವ್ರ ಜೊತೆ ಎಲ್ಲ ಮಾತಾಡಿದಾಗ ಸಾಕಷ್ಟು ಸರಿ ಈಗ ನನ್ನ ಊರ್ ಬಂದು ಹೊನ್ನಶೆಟ್ರು ಉಂಡಿ ಅಂತ ಸರೌಂಡಿಂಗ್ ಅಲ್ಲೇ ಸಾಕಷ್ಟು ಸರಿ ಹುಲಿ ಓಡಾಡ್ತಾ ಇದೆ.
ಹ್ಮ್
ಇಲ್ಲೇ ಇದೆ 3-4 ಹುಲಿಗಳನ್ನ ಹತ್ರದಲ್ಲಿ ಒಂದು ಊರಿಂದ ಒಂದು 100-150 ಮೀಟರ್ ನಲ್ಲೇ ನೋಡಿದ್ದಾರೆ ಜನಗಳು, ನೋಡ್ತಾ ಇದ್ದಾರೆ.
ಹ್ಮ್
ಒಂದ್ ತಿಂಗಳಲ್ಲಿ 2 ಸರಿ 3 ಸರಿ ಅಂತೂ ನೋಡ್ತಾನೆ ಇದ್ದಾರೆ.
ಹ್ಮ್
ಅದನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅವ್ರೇನ್ ಮಾಡ್ತಾರೆ, ಆಯ್ತು ಕೂಂಬಿಂಗ್ ಮಾಡ್ತೀವಿ ಅಂತ ಒಂದಿನ ತಂದು ಬೋನ್ ಇಡ್ತಾರೆ, ನೆಕ್ಸ್ಟ್ ಡೇ ಅವ್ರು ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ಯಾರ ಗಮನಕ್ಕೆ ತಂದ್ರೆ ಈಗ ಈ ಸ್ಥಳೀಯ ಶಾಸಕರಾಗಿರ್ಲಿ,
ಹ್ಮ್
ಏನೆಲ್ಲ ಪ್ರಯತ್ನ ಮಾಡ್ಬೋದು ನಾವೆಲ್ಲ ಮಾಡ್ತಾನೆ ಇದೀವಿ.
ಹ್ಮ್
ನಿರಂತರ ಮಾಧ್ಯಮಗಳ ಮುಖಾಂತರ ಗಮನ ಸೆಳೆಯೋ ಕೆಲಸ ಮಾಡ್ತಾ ಇದೀವಿ.
ಹೌದು.
ಇತ್ತೀಚೆಗೆ ಇಲ್ಲೇ ಗುಂಡ್ಲುಪೇಟೆ ತಾಲೂಕಿನ ದೇಶಿಪುರ ಅಂತ ಒಂದು ಗ್ರಾಮದಲ್ಲಿ ಒಬ್ಬ ಮಹಿಳೆಯ ಮೇಲೆ ಚಿರತೆ ಅಟ್ಯಾಕ್ ಮಾಡಿ ಸಾಯಿಸ್ತು.
ಹ್ಮ್ ಹಾಂ. ಹೌದು.
ಒಂದು ಹಾರ್ಡ್ಲಿ ಒಂದು 1.5 ಮಂತ್ ಆಗಿರ್ಬೇಕು.
ಹ್ಮ್
ಪರಿಹಾರ ಕೊಟ್ರು, ಅಲ್ಲಿಗೆ ಕೈ ತೊಳ್ಕೊಂಡ್ರು, ಮುಗೀತು. ಅಲ್ಲಿಂದ ಹೆಚ್ಚಂದ್ರೆ ಬಂಡೀಪುರದೆಲ್ಲ, ಈ ಬಂಡೀಪುರ ಮತ್ತೆ ನಾಗರಹೊಳೆ ಜೈನ್ ಆಗೋ ಫಾರೆಸ್ಟ್ ಬರೋದು ಅರೌಂಡ್ ಏನ್ ಅಲ್ಲಿಂದ ಒಂದು 5-6 ಕಿಲೋಮೀಟರ್ ಹೆಚ್ಚಂದ್ರೆ ಕಾಡ್ ಇರ್ಬೋದು ಅಷ್ಟೇ.
ಹ್ಮ್ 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 ಅಲ್ಲ, ಈಗ ಗೌರ್ಮೆಂಟ್ ಅವರು ಸಫಾರಿ ಬಂದ್ ಮಾಡಿಬಿಟ್ಟಿದ್ದಾರೆ.
ಈ ಭಾಗ
ಸಫಾರಿ ಬಂದ್ ಮಾಡಿದ್ರೆ ಕಾಡು ಪ್ರಾಣಿಗಳ ಹಾವಳಿ ನಿಂತಂಗೆ ಅಂತ ಅರ್ಥ.
ಹ್ಮ್
ಆ ರೀತಿ ಮಾಡಿದ್ದಾರೆ. ಇದನ್ನ ನೀವು ಒಪ್ಕೊಳ್ತೀರಾ? ರೈತರು ಹೇಳಿದ್ರು ಹಾಗಾಗಿ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ರೈತರು, ಆ ಭಾಗದ ರೈತರು ಹೇಳಿದ್ರಂತೆ ಸಫಾರಿಯಿಂದ ಕಿರಿಕಿರಿ ಆಗುತ್ತೆ ಪ್ರಾಣಿಗಳಿಗೆ, ಹಾಗಾಗಿ ನಾವು ಈ ನಿರ್ಧಾರ ಮಾಡಿದ್ವಿ ಅಂತ ಹೇಳಿ.
ಸರ್ ಒಂದು
ಇದೇ ಒಂದು ಸೊಲ್ಯೂಷನ್ ಅಂತ ಸರ್ಕಾರಕ್ಕಿರೋದು.
ಅಲ್ಲ, ಒಂದ್ ಮಟ್ಟಕ್ಕೆ ಸಫಾರಿ ಒಂದ್ ಮಟ್ಟಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಅದನ್ನ ಇಲ್ಲ ಅಂತ ನಾವ್ ಹೇಳಕ್ ಆಗಲ್ಲ.
ಹ್ಮ್
ಆದ್ರೆ ಅಲ್ಲಿ ನಡೀತಾ ಇರೋ ರೆಸಾರ್ಟ್ಗಳು, ಅಕ್ರಮ ರೆಸಾರ್ಟ್ಗಳು ಕೊಡಿದ್ರೆ ಎಷ್ಟು ರೆಸಾರ್ಟ್ಗಳು ಸಕ್ರಮವಾಗಿ ನಡೀತಾ ಇದಾವೆ, ಹೇಗ್ ಕೊಡ್ತಾರೆ, ಹೇಗ್ ನಡೀತಾ ಇದೆ, ಕ್ವಾರಿಗಳಿಗೆ ಹೆಂಗೆ ಪರ್ಮಿಷನ್ ನಡೆದಿದೆ, ಯಾವ ತರ ಮಾಡ್ತಾ ಇದೆ, ಆ ತರ ಅಲ್ಲಿ ಹಾಕುವಂತ ಅಲ್ಲಿ ಸಿಡಿಯುವಂತ ಡೈನಮೈಟ್ ಗಳೆಲ್ಲ ಎಷ್ಟರ ಮಟ್ಟಿಗೆ ಅವು ಹಾನಿ ಮಾಡ್ತವೆ.
ಕರೆಕ್ಟು. ಹ್ಮ್ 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 ಹ್ಮ್
ಅಲ್ಲಿಂದ ಒಂದು 15 ಕಿಲೋಮೀಟರ್ 20 ಕಿಲೋಮೀಟರ್ ಇಲ್ಲ ಕಾಡು.
ಹ್ಮ್
ಸೊ ಇವು ಈ ಚಟುವಟಿಕೆಗಳು ತಾನೇ ಬಂದ್ ಆಗ್ಬೇಕಾಗಿರೋದು.
ನಿಜ.
ಈಗ ಇವತ್ತು ನಿನ್ನೆ ಒಂದು ಆನೆ ಗುಂಡ್ಲುಪೇಟೆ ಪಟ್ಟಣದ ಒಳಗಡೆ ಬಂದಿದೆ, ಕಲ್ಲಹಳ್ಳಿ ಅಂತ.
ಹ್ಮ್
ಹಿಂದೆ ವಿಧಾನಸಭೆಯಲ್ಲಿ ಮೊದಲ ಕರ್ನಾಟಕ ವಿಧಾನಸಭೆಯಲ್ಲಿ ಮೊದಲ ಮಹಿಳಾ ಸ್ಪೀಕರ್ ಆಗಿದ್ದವರು ನಾಗರತ್ನಮ್ಮ ಅಂತ.
ಹ್ಮ್ ಹ್ಮ್
ಅವ್ರದ್ದು ನೆಲೆ ಬಂದು ಕಬ್ಬಳ್ಳಿ. ಅದರಿಂದ ಮುಂದೆ ಒಂದು ಅಲ್ಲಿಂದ 3 ಕಿಲೋಮೀಟರ್ ಇದೆ ಕಲ್ಲಹಳ್ಳಿ ಅಂತ ಗ್ರಾಮ.
ಹ್ಮ್
ಆ ಸರೌಂಡಿಂಗ್ ಅಲ್ಲಿ ಹುಲಿ ಹಾರ್ಬಟ ವ್ಯಾಪಕವಾಗಿದೆ.
ಹ್ಮ್ ಹ್ಮ್
ಅಲ್ಲೆಲ್ಲ ಎಷ್ಟು ಕ್ರಷರ್ಗಳು ನಡೀತಾವೆ ಅಂದ್ರೆ ಲೆಕ್ಕನೇ ಇಲ್ಲ.
ಹ್ಮ್ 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 ಅಲ್ಲ, ಕರೆಕ್ಟು ಕರೆಕ್ಟು ಸರ್.
ಚಿರತೆಗಳ ಹಾವಳಿ ಇದೆ.
ಈಗ ನೋಡಿ, ಆ ರೆಸಾರ್ಟ್ಗಳು ಮತ್ತು ಹೋಮ್ ಸ್ಟೇಗಳು ಮತ್ತು ಈ ಕ್ರಷರ್ಗಳು, ತಾವು ಹೇಳಿದಾಗೆ ರಾಜಕೀಯ ಪ್ರಭಾವಿಗಳ ವ್ಯಕ್ತಿಗಳು ಅಥವಾ ರಾಜಕಾರಣಿಗಳು ಕೆಲವೊಂದಿಷ್ಟಿದೆ, ಅದು ಸಂಪೂರ್ಣ ಮಾಹಿತಿ ಕೂಡ ಇದೆ. ಬಟ್ ಅದನ್ನು ನಾವು ಈಗ ಪದೇ ಪದೇ ಒತ್ತಾಯವನ್ನು ಮಾಡ್ತಾ ಇದೀವಿ. ಇನ್ನೊಂದು ಅಂತ ಹೇಳಿದ್ರೆ, ಈಗ ಕಾಡಂಚಿಲಿನಂಥ ಗ್ರಾಮಗಳು ತಮ್ಮ ಜಮೀನುಗಳು ಇರ್ತವೆ ಅಥವಾ ತಮ್ಮ ಗ್ರಾಮ ಇರ್ತವೆ, ಅದನ್ನೇ ಸ್ಥಳಾಂತರ ಮಾಡುವಂಥ ಒಂದು ಆಪ್ಷನ್ ಅನ್ನು ಕೊಟ್ಟರೆ ತಾವು ಒಪ್ಕೋತೀರಾ ಅಂತ? ನಿಮಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಡ್ತೀವಿ, ಯಾಕಂದ್ರೆ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವಂಥ ಗ್ರಾಮಗಳಾಗಿರೋದ್ರಿಂದ.
ಎಷ್ಟ್ರ ಮಟ್ಟಕ್ಕೆ ಮಾಡ್ತೀರಾ ಸರ್? ಯಾವ ಸರೌಂಡಿಂಗ್ ಅಲ್ಲಿ ಮಾಡ್ತೀರಾ? ಸರ್ಕಾರದ್ದು ಏನು ಅವ್ರದ್ದು ಮಾರ್ಗಸೂಚಿ ಆಗ್ಲಿ, ಒಂದ್ ಕಾಯ್ದೆ ಆಗ್ಲಿ, ಏನ್ ಹೇಳಕ್ ಬರ್ತಾ ಇದೆ ಸರ್ಕಾರ? ಏನ್ ಹೇಳ್ತಾ ಇದೆ?
ಹ್ಮ್ ಹ್ಮ್ ಹ್ಮ್
ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸ್ಥಳಾಂತರ ಮಾಡ್ತೀರಾ, ಎಲ್ಲಿಗ್ ಮಾಡ್ತೀರಾ?
ಹ್ಮ್
ಏನಾದ್ರೂ ಒಂದು ಸೀರಿಯಸ್ ಆಗಿ ಥಿಂಕಿಂಗ್ ಬರ್ಬೇಕಲ್ಲ.
ನಿಜ.
ಈಗ 4-5 ಸಾವುಗಳು ಆಯ್ತು.
ಹ್ಮ್
ಈಗ ಮಾಧ್ಯಮಗಳಲ್ಲಿ ಅದೊಂದು ಮಟ್ಟಕ್ಕೆ ಸಾಮಾನ್ಯವಾಗಿ ಆ ಘಟನೆಗಳು ನಡೆದಾಗ ಅಪ್ರೂವರ್ ಕ್ರಿಯೇಟ್ ಆಗುತ್ತೆ, ಸರಿ, ಅದು ಒಳ್ಳೇದೇನೆ.
ಹ್ಮ್
ಬಟ್ ಇದು ಇವತ್ ನಡೀತಾರ ಸಂಘರ್ಷ ಏನಲ್ಲ, ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ.
ಹ್ಮ್ ನಿಜ ನಿಜ ನಿಜ.
ಅದು ನಿಮ್ಗೆ ಮನುಷ್ಯರ ಮೇಲೆ ದಾಳಿ ಮಾಡಿದಾಗ ಮಾತ್ರ ನಮ್ಗೆ ಅದ್ರ ಬಗ್ಗೆ ಅಲರ್ಟ್ ಆಗ್ತೀವಿ.
ಹ್ಮ್
ಎಷ್ಟು ಪ್ರಾಣಿಗಳು ಕೊಲೆ ಮಾಡಿದೆ ಲೆಕ್ಕನೇ ಇಲ್ಲ.
Correct correct.
ಈ ಹಸುಗಳು ಹೊಡ್ಕೊಂಡು ಹಸುಗಳನ್ನ ಮೇಯ್ಸೋದಕ್ಕೆ ದನಗಳು ತಗೊಂಡು ಹೋಗ್ತಾರೆ, ಮರಿಗಳೆಲ್ಲ ಹೋಗ್ತವೆ.
ಹ್ಮ್
ಅಲ್ಲಿ ಒಂದಲ್ಲ ಒಂದು ಪ್ರತಿದಿನ ಏನಾದ್ರು ಒಂದು ಕ್ಯಾಶುಯಾಲಿಟಿ ಇದ್ದೇ ಇದೆ.
ಹ್ಮ್ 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 ಹ್ಮ್
ಅರಣ್ಯ ಇಲಾಖೆ ಗಮನಕ್ಕೆ ತಂದ್ರೆ ಅವ್ರು ಏನ್ ಹೇಳ್ತಾರೆ, ನಾವೇನ್ ಮಾಡಕ್ಕಾಗತ್ತೆ, ಮೇಲ್ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾರೆ ಅಷ್ಟೇ, ಕೈ ತೊಳ್ಕೊತಾರೆ.
ಹ್ಮ್ ಹ್ಮ್
ಇವರು ಜನನು ಏನ್ ಮಾಡ್ತಾರೆ, ಏನ್ ಮಾಡಕ್ಕಾಗತ್ತಪ್ಪ ಅಂತ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ. ಆ ಸ್ಥಳಕ್ಕೆ ಹೋಗೋ ಸಂಖ್ಯೆ ಇದನ್ನ ಕಡಿಮೆ ಮಾಡ್ತಾ ಇದ್ದಾರೆ.
ನಿಜ.
ಇನ್ನೆಲ್ಲಿಗೆ ಹೋಗ್ಬೇಕಂದ್ರೆ ಈ ಕೃಷಿ ಚಟುವಟಿಕೆಗಳನ್ನ ಅಥವಾ ಉಪಕಸುಬುಗಳನ್ನ ಹೇಗ್ ಮಾಡ್ಬೇಕು? ಅವ್ರಿಗೆ ಆದಾಯದ ಮೂಲ ಏನು?
ಕರೆಕ್ಟ್. ಹೌದು ಹೌದು ಸಿದ್ದೇಶ್ ಅವರೇ, ಮತ್ತೆ ಬರ್ತೀನಿ, ನಿಮ್ಮ ಹತ್ರ ಬರ್ತೀನಿ.
ಸಮಸ್ಯೆ ಬಹಳ ಬಹಳ ಸಂಕೀರ್ಣವಾಗಿದೆ.
ಖಂಡಿತ ಖಂಡಿತ. ಲೋಹಿತ್ ಅವರೇ, ಈಗ ನಟರಾಜ್ ಅವರು ಹೇಳ್ತಾ ಇದ್ದರು ಸರ್ಕಾರ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ, ಆನೆ ಕಾರ್ಡನಿಂಗ್ ಮಾಡಿದ್ದೀವಿ, ಫೆನ್ಸಿಂಗ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಆ ಭಾಗದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ತಡಿಲಿಕ್ಕೆ ಸರ್ಕಾರ ದಿಟ್ಟ ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ನೀವು ಒಪ್ಕೊಳ್ತೀರದನ್ನ ಈ ಸದ್ಯಕ್ಕೆ ಕಾರ್ಯಾಚರಣೆ ನೋಡೋದಾದ್ರೆ?
ಇಲ್ಲ, ಸಂಪೂರ್ಣವಾಗಿ ಸರ್ಕಾರದ ನಿರ್ಲಕ್ಷ್ಯ ತೋರಿಸ್ತಾ ಇದೆ.
ಹ್ಞೂ
ಯಾಕೆ ಅಂತಂದರೆ ಸಾಕಷ್ಟು ಈ ಥರದ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಸರ್ಕಾರ ಯಾವುದೋ ಕೆಲವು ಅಧಿಕಾರಿಗಳನ್ನ ತಲೆದಂಡ ಮಾಡುತ್ತಷ್ಟೇ ಬಿಟ್ಟರೆ ಇವರು ಅಲ್ಲಿ ನೈಜವಾಗಿ ಯಾವುದೇ ರೀತಿ ನೀತಿಗಳಾಗಿರ್ಬೋದು ಅಥವಾ ಅದ್ರದ್ದು ವಿಚಾರವಾಗಿ ಕಾಳಜಿ ಕಳಕಳಿ ವ್ಯಕ್ತಪಡಿಸಿಲ್ಲ. ಆ ರೀತಿ ಮ್ಯಾನ್ ಪವರೇ ಡೆವಲಪ್ ಮಾಡಿಲ್ಲ. ಅವರೇನು ನಮ್ಮ ರೈತರು ಹೇಳ್ತಾ ಇದ್ರು, ಗುಂಡ್ಲುಪೇಟೆ ಇವರು, ಅವರು ಹೇಳ್ದಂಗೆ ಮ್ಯಾನ್ ಪವರೇ ಡೆವಲಪ್ ಮಾಡಿ ಇವತ್ತು ಅಲ್ಲಿ ಏನು ಒಂದು ಸಂವೇದನೆ ಇಲ್ಲದಂಥ ಸರ್ಕಾರ. ಯಾಕೆ ಅಂದರೆ ಈ ಸಂದರ್ಭದಲ್ಲಿ ಏನಾಗುತ್ತೆ, ಹುಲಿಗಳ ಸಂಚಾರ ಹೆಚ್ಚಿರುತ್ತೆ ಸಂತಾನೋತ್ಪತ್ತಿ ವಿಚಾರಕ್ಕೋಸ್ಕರ. ಈಗ ಏನು ಅಲ್ಲಿ ತಜ್ಞರು ಒಂದು ಒಂದು ಮೊದಲನೇ ಹಂತದ ಒಂದು ಮಾಹಿತಿ ಕಲೆ ಹಾಕಿದಂಥ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಅದರ ಸಂಗಾತಿನ ಹುಡ್ಕಾಡ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಹೆಚ್ಚಿನ ರೀತಿ ಅದು ಸಂಚಾರ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಆ ಗ್ರಾಮಸ್ಥರಿಗೂ ಸಹ ಅರಿವು ಮೂಡಿಸುವಂಥದ್ದಾಗಿರ್ಬೋದು, ಹೆಚ್ಚಿನ ಒಂದು ಸಿಬ್ಬಂದಿನ ಜೋಡಣೆ ಮಾಡಿ ಅದನ್ನು ಯಾವ ರೀತಿ ಅಲ್ಲಿ ಈ ಥರ ದಾಳಿ ಆಗ್ದಲೇ ಒಂದು ಈ ಥರದ್ದೊಂದು ಹುಲಿನ ಒಂದು ಏನು ಮಾನವ ಮತ್ತು ಹುಲಿ ಸಂಘರ್ಷ ಆ ರೀತಿ ಆಗಲಿಲ್ಲದ ರೀತಿ ಕ್ರಮ ತಗೋಬೋದಿತ್ತು. ಅದು ಯಾವುದೇ ರೀತಿಯೂ ಸಹ ಕ್ರಮ ತಗೊಂಡೇ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕಳೆದ 20 ದಿನಗಳಿಂದ 3ರಿಂದ 4 ದಾಳಿ, ಮೂರು ಅಲ್ಲಿ ಸಾವಾಗಿದೆ, ಒಂದು ಗಂಭೀರವಾದಂಥ ಸಮಸ್ಯೆ ಇದೆ.
ಹೌದು
ಜೊತೆ ಜೊತೆಯಲ್ಲಿ ಈಗ ಕರ್ನಾಟಕ ರಾಜ್ಯ ಹುಲಿ ಸಂಖ್ಯೆ ಇರೋವಂಥದ್ದು 565 ಇದೆ, ಮಧ್ಯಪ್ರದೇಶ ಅತಿ ಹೆಚ್ಚಿರೋವಂಥದ್ದು.
ಹೌದು
ಇವತ್ತು ಮಧ್ಯಪ್ರದೇಶದಲ್ಲಿ ಈ ರೀತಿ ಇಷ್ಟೊಂದು ಸಂಘರ್ಷ ಈ ಥರದ ಸಮಸ್ಯೆಗಳಿಲ್ದಲೆ ಇಲ್ಲಿ ಕರ್ನಾಟಕದಲ್ಲಿ ಯಾಕೆ ಇಷ್ಟೊಂದು ಆಗ್ತಾ ಇದೆ ಅಂತಂದ್ರೆ ಇವರ ಒಂದು ನಿರ್ಲಕ್ಷ್ಯ ತೋರ್ತಾ ಇದೆ.
ಹ್ಞೂ
ಕಳೆದ 5 ಒಂದು ಮರಿ ಜೂನ್ 23ಕ್ಕೆ ಮಲೆ ಮಹದೇಶ್ವರದಲ್ಲೂ ಸಹ ಹುಲಿಗಳ ಸಾವಾಯಿತು.
ಹೌದು
ಅಲ್ಲೂ ಸಹ ಅದು ಯಾವುದೇ ರೀತಿ ಕ್ರಮ ಇಲ್ದಲೆ ಅಲ್ಲಿ ಸಿಬ್ಬಂದಿ ವರ್ಗ ಇಲ್ದಿದ್ರೆ ಸಮಸ್ಯೆ ಆಗಿ ಒಂದು 3ರಿಂದ 4 ಜನಕ್ಕೆ ಅಲ್ಲಿ ಸಸ್ಪೆಂಡು ಮಾಡಿದ್ರು, ಅರೆಸ್ಟು ಮಾಡಿದ್ರು. ಅದು ಮತ್ತೆ ನೋಡಿ, ಇವರು ಇಲಾಖೆಯ ಒಂದು ಬೇಜವಾಬ್ದಾರಿಯಿಂದ ಅಲ್ಲಿನ ಒಂದು ಇಲಾಖೆಯ ಸಿಬ್ಬಂದಿ ವರ್ಗದವ್ರಿಗೂ ಸಮಸ್ಯೆ ಆಗ್ತದೆ. ಒಂದು ಬರೀ ಇದು ಕಾಡಿನ ಒಂದೇ ಸಮಸ್ಯೆ ಇಲ್ಲ, ಕಾಡಲ್ಲಿರೋದು ಒಂದು ಸಮಸ್ಯೆ ಆದರೆ ಸರ್ಕಾರದ ಎಷ್ಟು ನಿರ್ಲಕ್ಷ್ಯ ಇದೆ, ನಾಡಲ್ಲಿರೋರಿಗೂ ಸಮಸ್ಯೆ ಆಗ್ತದೆ. ಇವತ್ತು ನೀವು ವರದಿ ಗಮನಿಸಿರ್ಬೋದು, ಸುಪ್ರೀಂ ಕೋರ್ಟು ಒಂದು ಸ್ವಯಂ ಪ್ರೇರಿತ ಒಂದು ಇದು ಏನು ಹೇಳ್ತಾರೆ, ಒಂದು ವಕಾಲತ್ತು ವಹಿಸಿ ಏನು ಬೀದಿ ನಾಯಿಗಳ ಒಂದು ಹಾವಳಿ ಆಗ್ತದೆ, ದಾಳಿ ಆಗ್ತದೆ.
ಹೌದು
ಒಟ್ಟು ಈ ಕರ್ನಾಟಕ ರಾಜ್ಯದಲ್ಲಿ 4,10,000 ಒಂದು ದಾಳಿ ಆಗಿದೆ. 40 ತಿಂಗಳಿಗೆ 40,000 ಒಂದು ಆವರೇಜ್ ಒಂದು ದಾಳಿ ಆಗ್ತದೆ. ಒಂದು 34 ಸಾವಾಗಿದೆ ಕಳೆದ ಒಂದು ತಿಂಗಳು, ಒಂದು ವಾರದಲ್ಲಿ 3 ಸಾವಾಗಿದೆ ನಾಯಿಯಿಂದನೇ. ಬರೀ ನಾಯಿಯಿಂದ ಒಂದೇ ಅಲ್ಲ, ಇವತ್ತು ಹಸು, ಪ್ರಾಣಿ, ಎತ್ತು ಈ ಥರದ್ದು ಕಾಡಲ್ಲೂ ಅಷ್ಟೇ ನಾಡಲ್ಲೂ ಅಷ್ಟೇ ಸಂಪೂರ್ಣವಾಗಿ ಸರ್ಕಾರದ ಬೇಜವಾಬ್ದಾರಿ ಎತ್ತು ತೋರ್ತಾ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇವರು ಹೆಚ್ಚಿನ ರೀತಿ ಒಂದು ಕ್ರಮ ಜರುಗಿಸ್ಲಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಓಕೆ, ಅಂದರೆ ಸರ್ ತಾವು ಬರೀ ಎಲ್ಲದರಲ್ಲೂ ರಾಜಕಾರಣವನ್ನು ಹುಡುಕೋದು. ಈಗ ನೋಡಿ, ಬೀದಿ ನಾಯಿ ಹಾವಳಿ ಆಗಲಿ ಸರ್ಕಾರನೇ ಕಾರಣ ಅನ್ನೋದು, ಅಲ್ಲಿ ಚಿರತೆ ದಾಳಿ ಆಗಲಿ ಸರ್ಕಾರವೇ ಕಾರಣ, ಬರೀ ರಾಜಕಾರಣ ಯಾಕೆ ಅಂತ ಸಲಹೆಗಳನ್ನು ಕೊಡ್ಬೋದು ಸರ್ ತಾವು ವಿರೋಧ ಪಕ್ಷದ ನಾಯಕರಾಗಿ. ಅಲ್ಲ, ತಮ್ಮ ಪಕ್ಷದವ್ರು ಹೇಳ್ತಾ ಇರೋದು ನಾನು.
ಅಲ್ಲ, ಸಲಹೆ ಕೊಡೋದಕ್ಕೆ ಈಗ ಇಷ್ಟೊಂದೆಲ್ಲ ಸಮಸ್ಯೆ ಉದ್ಭವ ಆಗಿರೋದಕ್ಕೆ ಮತ್ತೆ ಆಳುವ ಸರ್ಕಾರಕ್ಕೆ ತಾನೇ ನಾವು ಪ್ರಶ್ನೆ ಮಾಡಬೇಕಾಗಿರೋದು. ಇದು ಇನ್ಯಾರಿಗೆ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ? ಇವತ್ತು ನೋಡಿ, ಈಶ್ವರ್ ಖಂಡ್ರೆ ಅವರು ಎಷ್ಟು ಅವರಿಗೆ ಒಂದು ಈ ಒಂದು ರೈತಾಪಿ ವರ್ಗದ ಬಗ್ಗೆ ಎಷ್ಟು ಅಸಹನೆ ಇದೆ ಅಂತಂದ್ರೆ, ಮೊನ್ನೆ ರಾಜಶೇಖರ್ ಅಂತೇಳಿ ಒಬ್ಬ ರೈತರು ಸಾವಾಗತ್ತೆ, 12 ಕಿಲೋಮೀಟರ್ ದೂರದಲ್ಲಿ ಅವರು ಅರಣ್ಯ ಸಚಿವರಿದ್ದಾರೆ.
ಹೌದು, ಕರೆಕ್ಟು.
ಅವತ್ತು 3ರಿಂದ 4 ಗಂಟೆ ಆದರೂ ಹೋಗಿಲ್ಲ ಯಾರು ಇಲಾಖೆಯ ಅಧಿಕಾರಿಗಳು. ಮತ್ತೆ ಇವರು ಸಚಿವರು ಹತ್ರದಲ್ಲಿದ್ರು ಸಹ ಅಲ್ಲಿ ಹೋಗಿಲ್ಲ. ಮಾರನೇ ದಿನ ಹೋಗ್ತಾರೆ, ಅದು ಮೈಸೂರಿಗೆ ನೀವು ಬಾಡಿನ ತಗೊಂಬನ್ನಿ, ಅಲ್ಲಿ ನಾನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾರೆ.
ಡೆಡ್ ಬಾಡಿ ಕರೆಸ್ಕೊಂಡ್ರು ಅವ್ರಿದ್ದಲ್ಲಿಗೇನೆ.
ಇದು ರಾಜಕಾರಣ ಅಲ್ವಾ? ಇವರಿಗೆ ಅಲ್ಲಿ ಆಗಿರೋಂಥ ಪ್ರಮಾದ ಆಗಿದೆ, ಏನಾಗಿದೆ ಒಂದು ಸಾಂತ್ವನ ಹೇಳ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ನಮಗೆ ನಿಮ್ಮದು ಏನೋ ಕೊಡೋಂಥ 20 ಲಕ್ಷ ರೂಪಾಯಿ ನಮಗೆ ಯಾವುದೇ ರೀತಿ ಪರಿಹಾರನೂ ಬೇಡ, ಬಂದು ಒಂದು 4 ಮಾತು ಹೇಳಿ ಈ ರೀತಿ ಮುಂದೆ ಆಗದಿಲ್ಲದ ರೀತಿ ಒಂದು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅಷ್ಟಕ್ಕೂ ಒಂದು ಸೂಕ್ಷ್ಮತೆ ಇಲ್ಲ ಅಂತಂದ್ರೆ ಈ ಸರ್ಕಾರಕ್ಕೆ ಮತ್ತೆ ಇನ್ನೇನು ಪ್ರಶ್ನೆ ಮಾಡ್ದಲೆ?
ಖಂಡಿತ ಬರ್ತೀನಿ ಸರ್, ಒಂದು ಬ್ರೇಕ್ ಸಮಯ ಇದೆ, ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದಮೇಲೆ.